ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಈ ವ್ಲಾಗ್ ಶುರು ಮಾಡಾಕತ್ತೇನಿ. ಇವತ್ತಿನ ವ್ಲಾಗ್, ಇವತ್ತಿನ ರುಟೀನ ಹೆಂಗಿರ್ತೈತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಜಳಕ ಪೂಜೆ ಎಲ್ಲ ಮುಗ್ದೈತಿ. ನಾಲ್ಕು ಗಂಟೆಗೆ ಎದ್ದಿದ್ನಿ, ಇದು ವಾಪಸ್ ಮಕ್ಕೊಂಡು ಐದು ಗಂಟೆಗೆ ಎದ್ದೆ ನಾನು ಮತ್ತೆ ಇವತ್ತು. ಆಹಾ, ದೊಡ್ಡ ಸಾಧನೆ ಮಾಡೀನಿ ವೆಂಕಟೇಶ. ಸರಿಪ್ಪ, ಸರಿ ಸರಿ, ಹಾದಿ ಬೇಡ ಹಾದಿ ಬೇಡ. ಬಾಳೆಕಾಯಿ ನೋಡ್ರಿ, ಬಾಳೆಹಣ್ಣು ಶಿಳಿದಾವು. ಮಾಡೋದು ಮಾಡಂದ್ರ ಇವತ್ತ ಮಾಡ್ಕೊಂತ ಎಲ್ಲಿ ಇಡ್ಲಿದನ? ಎಲ್ಲಿ ಇಡ್ಲಿ ವೆಂಕಟ ವೆಂಕಟೇಶ?
ಅಲ್ಲಿ ಕಪ್ಪಿ ಅಂತ ಇಡು. ಅದು ಕುಡಿಯಾಕ ಇಡ ನೀನು.
ಅಲ್ಲೇ ಇಡ್ಲಿ, ಮೈ ತನಾಕ್ತೀನಿ ನಿನಗೆ ದೇವ್ರ.
ಇರ್ಲಿ ಕುಡಿ ಮ್ಯಾವ ಇದನ್ನ ತಿ- ಕುಡಿತಂದ್ರ ಮತ್ತೆ ತಿತ್ತೈತೆ, ಹೊಟ್ಟೆ ಹೊಡ್ತಿ ಚಂಚನ ಕಡೆ ಜಟ್ ಕೊಡ್ತಿ ಇಡ್ನಿ.
ಮಿಸಕ್ ಬಿಡಂಗಿಲ್ಲ ಅದನ್ನ.
ಈಗ ಇಡ್ನಿ, ಅದು ನೀರು ಒಂದು ಕೊಡ್ತೀನಿ ಹೇಳ್ತೀನಿ.
ಮನುಷ್ಯ ಒಂದಿಟ್ಟ ಲೆಕ್ಕ ಇರ್ಬೇಕಟ್ಟ, ಲೆಕ್ಕ ಬಿಟ್ಟು ಇರಬಾರ್ದು ಮನುಷ್ಯ. ಆದಿಂದ ಹೆಂಗದ ಹೇಳದ, ಮೇವು ತಿನ್ನಾಕತ್ತೈತಿ, ನೀರು ಕುಡ್.
ಮೇವು ಹಾಕಿ ತಿಂದತ್ ಮತ್ತೆ ಈಗ ಅದು ಬಡ್ಡಿ ಅದ ಬರೇ.
ಹ್ಞೂ
ಈಗ ಅದು ಬರೀ ಇದೈತದ ಮಣ್ಣು ಅದು.
ನಮ್ಮ ಕಡೆ ಈ ಸಲ ಸೊಸೈಟಿ ಒಳಗೆ ರೇಷನ್ ಏನು ಕೊಟ್ಟರು? ಅಕ್ಕಿ ಮತ್ತು ಜೋಳ. ಹೌದಿಲ್ಲ ವೆಂಕಟೇಶ?
ಹ್ಮ್ ನೀ ಯಾಕಂಗ್ ತಿಕ್ಕಾಡಕತ್ತೀನಿ?
ಜಗಳ ಮಾಡ್ಬೇಕಲ್ಲ ಜಗಳ. ಮೊನ್ನೆ ನಮ್ಮ ಮನೆ ದೇವ್ರಿಗೆ ಹೋದಾಗ ಜಗಳ ಮಾಡೋದಟ್ಟು ಕಡಿಮೆ ಮಾಡು, ಹಂಗೆ ಮಾಡಪ್ಪ ದೇವ್ರಿ ಅಂತ ಕೇಳ್ಕೊಂಬಂದೆ ನಾನು. ಯಾರ್ಯಾರು ಏನೇನು ಕೇಳ್ಕೊಂಡ್ರ ನಾನು ದೇವ್ರ ಹತ್ರ ಅದನ್ನ ಕೇಳ್ಕೊಂಡೆ ನೋಡ್ರಿ. ಗ್ರೇಟ್ ಅಲ್ಲ. ಎಲ್ಲಿ ಬಂದೆ ನಾನೀಗ? ಇಲ್ಲೇ ಬಂದೇನಿ. ಈ ನಮ್ಮನೆ ಇರಬಾರ್ದಪ್ಪ.
ಕಮ್ಮ ಆಗ್ಲಿ ಅಂತ ತಿಳ್ಕೊಂಡೆ ಯಾರಿಗೂ.
ಹಾ,
ಕಮ್ಮ ಆಗ್ಲಿ ಅಂದ್ರೆ ಜಗಳ ಕಮ್ಮ ಆಗ್ಬಾರ್ದು ಅಂದೆ ಯಾರಿಗೂ.
ಏ ಹಂಗೇನಿಲ್ಲಳ. ಗೋರ್ಮೆಂಟ ಜನರಿಗೆ ಹೆಂಗೆಲ್ಲ ಯಾಮಾರಿಸ್ತೈತೆ ನೋಡ್ರಿ. ಇವು ಬಿಳಿ ಜೋಳ ಅಂತ ಕೊಟ್ಟಾರ. ನಮ್ಮ ನಿನ್ನ ರೈತರು ನಿನ್ನ ಮಬ್ಬ ಅಂತ ಅನ್ಕೊಂಡಾರೇನ್ರಿ? ಬಿಳಿ ಜೋಳ ಅಲ್ಲಿ ಹೈಬ್ರಿಡ್ ಇವು ಹುಳ ಹತ್ಯಾವ ನೋಡ್ರಿ. ಈ ನಮನಿಗೆ ಗೊಂಟಾಳ್ಗಟ್ಟ್ಯಾವ. ಮತ್ತು ಹಳ್ಳ ಅತಿ ನೋಡಂಗಿಲ್ಲ ಇದ್ರೊಳಗೆ. ಹೈಬ್ರಿಡ್ ಇವು ಜೋಳ ಈಗ ನೀವು ಮಾರ್ಕೆಟ್ನಾಗ ಏನು ತೊಗೋತಿರಲ್ಲ, ಇವು ಮೊದಲು ಹೆಂಗೆ ಬರ್ತಿದ್ವು ಹೈಬ್ರಿಡ್ ಕಪ್ ಸ್ವಲ್ಪ ಕಪ್ ಬರ್ತಿದ್ದು. ವೆಂಕಟೇಶ್, ಈಗ ಹೈಬ್ರಿಡ್ ಬೆಳ್ಳಗನ ಹಾಕ್ಯಾವ ಇವು ರೊಟ್ಟಿ. ಗೊತ್ತನ ವ್ಯತ್ಯಾಸನ ಗೊತ್ತಾಗಂಗಿಲ್ಲ ನೋಡು ಹೈಬ್ರಿಡಕ್ಕೆ ಬಿಳಿ ಜೋಳಕ್ಕೆ. ಸಿಟಿಯಾಗಿನ ಮಂದಿಗೆ ಏನು ಗೊತ್ತಾವ?
ಅವು ಜೋಳ ಅಲ್ಲ.
ಜೋಳನ ಹೌದಾ? ಹೈಬ್ರಿಡ್ ಇಲ್ಲ ಇವ.
ಏನೋ
ಏನಂತಾರೆ ಇವಕ್ಕೆ? ಹೈಬ್ರಿಡ್ ಅಂತಾರೆ ಏನಂತಾರ?
ಮುಂಗಾರಿ ಜೋಳ ಅಂತಾರ.
ಮುಂಗಾರು ಜೋಳ ಈ ಟೈಮಲ್ಲಿ ಬೆಳಿತಾರಿಲ್ಲ ಅವನ. ಮುಂಗಾರಿ ಜೋಳ ಇರಲಿ, ಇವನು ಹೈಬ್ರಿಡ್ ರೊಟ್ಟಿ ಯಾರು ತಿಂತಾರೆ ನಮ್ಮ ಕಡೆ? ಯಾರೂ ತಿನ್ನೋದಿಲ್ಲ ಇವನ್ನ. ಸಿಟಿಯಾಗಿನ ಮಂದಿಗೆ ಏನು ಗೊತ್ತಾಗಬೇಕು? ಅಷ್ಟು ರುಚಿ ಬರಂಗಿಲ್ಲ ಅಂತ ಹೇಳ್ತಾರೆ, ಬಟ್ ರುಚಿ ಇರ್ತಾವು.
ಹೀಗೆಲ್ಲ ಮಸ್ತ್ ಐತೆ ನೋಡ್ರಿ. ಕೆಲವೊಂದು ಇವು ಮಳೆ ಸಿಕ್ಕು ಅಂದ್ರೆ ಈ ಟೈಮಲ್ಲಿ ಬೆಳಿತಾರೆ. ಈಗ ಸಜ್ಜಿ ತಿ ಸೋಸ್ತಾರಲ್ಲ, ಆ ಟೈಮಿಗೆ ಇವು ಬರ್ತಾವೆ. ಕೆಲವೊಂದು ಜಿಗಟ್ ಇರಂಗಿಲ್ಲ, ನಾವು ಬೇಕಾದಷ್ಟು ಜಿಗಟ್ ಹಾಕೊಂಡ್ರು ರೊಟ್ಟಿ ರುಚಿ ಆಗಂಗಿಲ್ಲ, ಒಂಥರ ಅದು ಹಾಳು ಹಿಂಟಿ ಹಾಳು ಮಣ್ಣು ತಿಂದಂಗೆ ಆಕ್ಕೈತಿ ಅಂತ ಹೇಳ್ತಾರೆ ನಮ್ಮ ಕಡೆ. ಹಾಗೆಲ್ಲ ಅಕ್ಕ ಇವು. ನಾನು ಬಿಳಿಜೋಳನಂತ ನಾನು ಅದೇ ಶಾಕ್ ಆದೆ, ಇದೇನಪ್ಪ ಬಿಳಿಜೋಳ ಕೊಡಾಕತ್ತೈತಿ. ಹಳ್ಳ ನೋಡ್ರಿ ಇದ್ರೊಳಗೆ, ಇಲ್ಲಿದ ನೋಡ್ರಿ ಹಳ್ಳ. ಹಳ್ಳ ಇರಲಿಪ್ಪ, ಅದು ಬಿಳಿಜೋಳ ಕೊಡ್ಬೇಕಲ್ಲ, ಕೊಡೋದು ಕೊಟ್ಟೇವೆ ಅಂಥೇಳಿ ಫ್ರೀಯಾಗಿ ಕೊಡ್ತೇವೆ ಅಂಥೇಳಿ ಕಸ ಮುಸ್ರಿ ಜನ್ರಿಗೆ ಕೊಟ್ಟು ಅವ್ರು ಸೋನಾ ಮಸೂರಿ ರೈಸ್ ಉಣ್ತಾರೆ. ಅದನ್ನೆಲ್ಲ ಮಾಡೋರು ನಾವು ರೀ, ರಾಜಕಾರಣಿಗಳು ತಪ್ಪಲ್ಲ. ನಾವು ಒಂದು ಸೀರೆ ಆಸೆಕಾಗಿ ಯಪ್ಪ ನಾವು ಇಷ್ಟು ಹುಟ್ಟಿ ಇಷ್ಟು ಹುಟ್ಟೆಲ್ಲ ಈ ನಾವು ಓಟ್ ಹಾಕಕತ್ತಾಗಿನಿಂದ ಯಾರು ಅಂತೇಳಿ ಒಂದು ರೂಪಾಯಿ ತೊಗೊಂಡಿಲ್ಲ. ನಮಗೇನು ಯಾರಿಗೇನು ಮಾತಾಡೋಕ್ಕೇನು ಹೆದರ್ಕಿಲ್ಲ. ಮುಂದೆ ಬಂದರೂ ಮುಂದೆ ಹತ್ತು ಜನದೊಳಗೆ ಇದ್ರೂ ಮುಂದೆ ನಿಂತು ಮಾತಾಡೋಂಥ ಧೈರ್ಯ ನಮ್ಗೈತೆ. ಯಾಕಂದ್ರೆ ನಾವು ಯಾರ ಹತ್ರನೂ ಏನು ಇಸ್ಕೊಂಡಿಲ್ಲ, ಇಸ್ಕೊಳ್ಳೋದೂ ಇಲ್ಲ ಮುಂದೆ. ನೋಡ್ರಿ ಇದನ್ನು ಬಿಳಿಜೋಳ ಇವಕ್ಕೆ ಬಿಳಿ ನಾನು ಪ್ರತಿ ಸಲ ತೋರಿಸ್ತೇನೆ ಬಿಳಿ ಜೋಳಕ್ಕೆ ಇವಕ್ಕೆ ಏನು ವ್ಯತ್ಯಾಸ ಅಂತಂತೀರಿ. ಇಲ್ಲಿ ಮ್ಯಾಗಿನ ಸಿಪ್ಪೆ ಕಾಣಿಸ್ತೈತೆ ನೋಡ್ರಿ, ಇದ್ರ ಮ್ಯಾಗ ಇದು ಕೆಂಪು ಇರ್ತೈತಿ, ಅದು ಬಿಳಿದಿರ್ತೈತಿ. ಬಿಳಿ ಜೋಳದ್ದು ನಿಮ್ಗೆ ತೋರಿಸ್ತೇನೆ. ಇದ್ರ ಮ್ಯಾಗ ಕಂಡು ಹಿಡಿಬೇಕು. ಇದೈತಲ್ಲ ಈ ಸಿಪ್ಪೆ, ಈ ಸಿಪ್ಪೆ ಹಾಂ ಸಿಪ್ಪೆ ಐತೆ ನೋಡ್ರಿ ಇದು. ಈ ಸಿಪ್ಪೆ ಈ ಕಲರ್ ಬರ್ತೈತಿ, ಆದ್ರೆ ಬಿಳಿ ಜೋಳದ ಮ್ಯಾಗ ಈ ಕಲರ್ ಇರಂಗಿಲ್ಲ, ಬೆಳಗಿರ್ತೈತಿ ಇದು. ಹೌದಿಲ್ಲ ವೆಂಕಟೇಶ?
ಹಸ್ ಮಾಡಿ ಹಸ್ ಮಾಡಿ ದಡಗ್ ಮಾಡಿ.
ಹೌದು. ಅವಸರ ಐತಿ ನಿಂದ್ರಿ, ನಮ್ಮ ಮನೆಯವ್ರು ಮತ್ತೆ ಬೈತಾರ ಬಡಿತಾರ ನನ್ನ.
ಒಂದ ಮಾತು ಒಂಬತ್ತು ಸಲ ಹೇಳ ನೋಡಿ.
ಒಂದ ಮಾತು ಅಯ್ಯೋವಾ ಗುರುವಿಗೆ ತಿರುಮಂತ್ರ. ಏರ್ಲೆ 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 ಏರ್ಲೆ. ರೇಷನ್ದಾಗ ಬಂದವಲ್ಲ ಹಸನ್ ಮಾಡಿ ಹಿಟ್ಟು ಹಾಕ್ಸಿದ್ರ ಆತಂಥೇಳಿ ನಾನು ಅಂದ್ಕೊಂಡಿದ್ನಿ. ಬಟ್ ಅವು ಭಾಳ ಅಂದ್ರೆ ಭಾಳ ಹೊಲಸಿದ್ದು, ಬ್ಯಾಡ ಅಂತ ಅನಿಸ್ತು ನನಗೆ. ನಮ್ಮ ಮನೆಯವ್ರು ಹೇಳಿದ್ರಾಗ ಕೋಳಿಗೆ ಹಾಕಿಬಿಡೋಣ ಬ್ಯಾಡ ಅಂತೇಳಿ, ಕೋಳಿಗೂ ಕಾಳಿಲ್ಲ ಅಂಥೇಳಿ ಅಂತಂದಿದ್ರು. ಆದರೂ ನಾವು ಹೆಂಗಂತಂದ್ರೆ ನಮಗೀಗ ಎಲ್ಲ ರೀತಿಯಿಂದ ಸೌಲಭ್ಯ ಇದ್ದವ್ರಿಗೆ ಅಯ್ಯೋ ಇಂಥ ಜೋಳ ಕೊಟ್ಟಾರ ಅಂಥ ಜೋಳ ಕೊಟ್ಟಾರ ಅಂತ ನಾವು ಹೇಳ್ತೀವಿ. ಬಟ್ ಕೆಲವ್ರಿಗೆ ಪಾಪ ಒಂದೊಂದು ಹೊತ್ತಿನ ಊಟಕ್ಕೂ ಇದನ್ನು ಮಾಡ್ತಿರ್ತಾರಲ್ಲ, ಅಂಥವ್ರಿಗೆ ಅದು ದೊಡ್ಡದು. ಬಟ್ ಆ ಥರ ನೋಡಿದ್ರೆ ಓ ಓಕೆ, ಬಟ್ ಏನೋ ಕೊಡಾಕತ್ತಾರಲ್ಲ ಅಂತ ಸಮಾಧಾನ ಮಾಡ್ಕೋಬೋದು. ಬಟ್ ಈ ಥರ ಇನ್ನೊಂದು ನೋಡಿದ್ರೆ ಅವರೆಲ್ಲ ಒಳ್ಳೊಳ್ಳೆ ಸೋನಾ ಮಸೂರಿ ರೈಸ್ ಉಂಡು ಜನ್ರಿಗೆ ಇಂತೆಲ್ಲ ಇಂಥದ್ದೆಲ್ಲ ಕೊಡ್ತಾರಲ್ಲ, ಈ ಥರ ನೋಡಿದ್ರೆ ಕೊಂಕು ಮಾತಾಡ್ಬೇಕಾಕೈತಿ. ಕೊಂಕಂತಲ್ಲ, ಇರೋದನ್ನು ಹೇಳ್ಬೇಕಾಕೈತಿ. ನಾನು ಅವು ಎಷ್ಟು ಹೊಲ್ಸಾಟಿದ್ದು ಅಂತಂದ್ರೆ ಹಿಂಗೆ ಗೋಡೌನ್ ಅದು ಇದು ಹಿಂಗಿದು ಬೆಕ್ಕ ಪಕ್ಕ ಇರ್ತಾವಲ್ಲ ರೀ, ಬೆಕ್ಕು ಚೋದು ಅವೆಲ್ಲ ಹೊಲ್ಸಾಟ್ ಮಾಡಿ ಇದು ಆಗಿ ಮ್ಯಾಗೆಲ್ಲ ಕರ್ ಕರ್ಗ ಜೋಳದ ಮ್ಯಾಗೆಲ್ಲ ಕರ್ ಕರ್ಗ ಇತ್ತು. ಈಗ ನಾನು ತೋರ್ಸಾಕತ್ತೀನಲ್ಲ, ತೋರ್ಸಿನಿಲ್ಲ, ಅವು ಬಿಳಿ ಜೋಳ ನೋಡಿರಿ. ಇವು ನಮ್ಮ ಹೊಲದ ಜೋಳ. ನನ್ನ ಬೇಡ ಇವನ್ನ ಹಸನ್ ಮಾಡಿದ್ರೆ ಆತಂತೇಳಿ ಮತ್ತು ನಾನು ಇವನ್ನ ಹಸನ್ ಮಾಡಾಕತ್ನಿ. ನೋಡಕ್ಕೆ ಹೆಂಗೆ ಕಾಣಿಸ್ತದೆ ಹೇಳ್ರಿ, ಅದು ಇದು ಎಲ್ಲ ಸೇಮನ ಕಾಣಿಸ್ತಾವೆ. ಬಟ್ ತೊಗೊಳಾರ ಭಾಳ ಹುಷಾರಾಗಿ ತೊಗೋಬೇಕು ನೀವು ಜೋಳನ, ಯಾಕಂದ್ರೆ ಹಂಗೆ ಯಾಮಾರಿಸ್ತಾರ. ಎಲ್ಲಿ ರೈತರು ಯಾಮಾರಿಸ್ತಾರಂತಲ್ಲ, ರೈತರ ಹತ್ರ ಮತ್ತು ತೊಗೊಂಡು ಇದನ್ನ ಮಾಡ್ತಿರ್ತಾರಲ್ಲ ಅವ್ರು ಯಾಮಾರಿಸ್ತಾರ. ಒಂದು ಸಲ ನಾವು ಇದಕ್ಕೆ ಹೋಗೇವಿ, ಎಲ್ಲಿ ಈಗ ಒಂದು two year three year back ಅಂತ ಅನಿಸ್ತತಿ, ಧಾರವಾಡದಾಗೇನೋ. ನಾನು ನಮ್ಮ ಲಕ್ಷ್ಮಿ ಅಲ್ಲಿ ಜೋಳ ಇರಲಿಲ್ಲ, ಜೋಳ ಖಾಲಿ ಆಗಿದ್ದು. ಜೋಳ ತೊಗೊಂಬಂದ್ರಾತಂತೆ ಮಾರ್ಕೆಟ್ಗೆ ಧಾರವಾಡದಾಗೇನೋ ಹೋಗಿದ್ವಿ. ಹೋದಾಗ ನಾವು ಬಿಳಿ ಜೋಳ ಅಂತೇಳಿ, ಬಿಳಿ ಜೋಳ ರೇಟ್ ಜಾಸ್ತಿ ಇರ್ತೈತಿ, ಬಿಳಿ ಜೋಳ ಅಂತೇಳಿ ಹೈಬ್ರಿಡ್ ತೊಗೊಂಬಂದ್ಬಿಟ್ಟೇವಿ. ನಮ್ಗೆ ಗೊತ್ತಾಗಿಲ್ಲವ. ಈ ಕಡೆ ಮನೆಗೆ ಬಂದಿಂದ ಅವ್ವ ಇದ್ದಳು ಮತ್ತು ಇನ್ನೊಬ್ರು ಅಮ್ಮ ಇದ್ರು, ಅವ್ರು ಅವ್ರು ಹೇಳಿದ್ರು ಅಯ್ಯೋ ಹೈಬ್ರಿಡ್ ಇವ ಅಂತೇಳಿ. ಯಪ್ಪ ಅಂದೆ ನಾನು, ಹೆಂಗೆಲ್ಲ ಯಾಮಾರಿಸ್ತಾರೆ ನೋಡ್ರಿ ಅಂತೇಳಿ. ಅದಕ್ಕೆ ನೀವು ಸ್ವಲ್ಪ ಸ್ವಲ್ಪ ತೊಗೊಳೋರು ಇದ್ರಂದ್ರೆ ನೋಡಿ ತಗೋರಿ. ಮಾಡಿ ಮಾಡಿ ಬೆಕ್ಕು ಕುಚ್ಚಿ ಹೋದ ಪ್ಯಾರ್ಲನ ಹರ್ಕೋತೀನ.
ಇವು ನಾಲ್ಕು ಪ್ಯಾನ್ ನನ್ನ ನೋಡ್ರಿ ಇವು. ಮೊನ್ನೆ ಖರೀದಿ ತಗೊಂಡ್ ಇವನು. ಪಪ್ಪಿ ಆರಾಮಾಗೈತಿಲ್ಲ? ಹಾಂ, ಎದಕ್ಕೆ ಬೇಕಾಗೈತೆ ಮಗನ ಇದು ಹೋಗೋದ? ಉಣ್ಣು ಉಣ್ಣು ನೀ ಮಾಡಿದ್ದು ಉಣ್ಣೋ ಮಾರಯ್ಯ, ಉಣ್ಣು ನೀ.
ಜಳಕ ಮಾಡ್ಲಾರ್ದ ಜೋಳ ಯಾಕೆ ಹಸಿರು ಮಾಡ್ತಾರು? ನಾವು ಟಾಪ್ ಆಗಿ ರೆಡಿ ಈಗ ನೋಡ್ರಿ. ಹಂಗಲ್ಲಿ ನಮ್ಮ ಫ್ರೆಂಡ್ ಅಂತೆಲ್ಲ ಹೋಗ್ತೀನಿ, ಆಕಿಗೆ ಉಂಡೆ ತೊಗೊಂಡು ಹೊಂಟೇನಿ. ನನ್ನ ಎಳ್ಳು ಇದು ಅಳ್ಳು ಅಂತೀವಿ ನಾವು, ಅಳ್ಳು ಕಡಿಮೆ ಹುರಿದಿದ್ನಲ್ಲ, ಹಾಗಾಗಿ ಏನಂತಾರಪ್ಪ ಖಾಲಿ ಆಗ್ಬಿಟ್ಟು ತಿಂದು ಖಾಲಿ ಮಾಡೇನವ. ಅದಕ್ಕೋಸ್ಕರ ಸಣ್ಣ ಡಬ್ಬ ಇದ್ರಕ್ಕೆಲ್ಲ ಹಂಗೆ ದೊಡ್ಡ ಡಬ್ಬಿ ಒಳಗೆ ಇಲ್ಲ, ಡಬ್ಬ ಹಿಡ್ಸಂಗಿಲ್ಲ ಇದು.
ಹಿಡಿಸ್ತೈತೆ ಒಂದು ಐದಾರು.
ಅಲ್ಲೊಂದು ಜಂಪರ್ ತರಬಿ ತಗೋ.
ಕೊಬ್ಬರಿ ಬಟ್ಲು ಐತಿ.
ನಮ್ಮ ಕಡೆ ಉಂಡೆ ಕೊಡ್ಬೇಕಾದ್ರೆ ಹಿಂಗೆ ಉಂಡೆ, ಕೊಬ್ಬರಿ ಬಟ್ಲ ಮತ್ತು ಒಂದು ಜಂಪರ್ ದರ್ಬಿ ಇಷ್ಟೆಲ್ಲ ಕೊಡ್ತಾರೆ.
ಏನು ಓಡಾಡಕತ್ತದಿ?
ನಿಮ್ ದೊಡ್ಡಪಟ್ಟೆ ಮನ್ಯಾಗ.
ಇಲ್ಲಿ ಇಲ್ಲೇ ಅದಾನವ, ದಡಾಪಟ್ ಓಡಾಡ್ತಾನ ನಮ್ಮೆ.
ಹಾಂ, ಉಂಡೆ.
ಉಂಡಿ. Tata bye bye. Tata bye bye.
ಇಲ್ಲ, ಸಾಕು ನೋಡು.
ಎಲ್ಲಿ ಬಿಡಮ್ಮಿ ಅದಿಲ್ಲ. ಹೆಂಗದಿರಿ ಯಜಮಾನ್ರೇ?
ಅವ್ರ ಹನುಮಪ್ಪನ ಮಠ ಹೋಗೋರಿಗೂ ಮಾತಾಡಂಗಿಲ್ಲ ಅಂತ, ಸುಮ್ಮನೆ ಯಾಕೆ ಜಗಳ ಅಂತ.
ಹತ್ಬೇಕು ಗಾಡಿ ಹತ್ಬೇಕಾರ ಜಗಳ ಆಗೇ ಹತ್ತಿರ್ತದ. ಮತ್ತೆ ಇನ್ನೇನು ಆತು, ಮುಗಿದ ಹೋತ್ ಜಗಳ. ಹೇಳಿರ್ತಾನ ಸಂಜೆನ್ಯಾಗನ, ಮತ್ತು ಮುಂಜಾನೆ ಏನು ಹೊಡೋದು, ಹೇಳ್ರಿ ಹೇಳ್ರಿ ಹೇಳ್ರಿ. ಏನಂದ್ವ ಅವ, ಗಿರ್ನಿ ಹಾಕೋದಿಲ್ಲ ಅಂದ ಈಗ.
ಮಧ್ಯಾಹ್ನ ಹಾಕ್ತಾನ.
ಅವ್ರ ಮೊದಲು ಬಿಸಿ ರೊಟ್ಟಿ ಯಾವ ತಿಂದೇನೆ ಅಂತ ಚುಟ್ಟು ಚುಟ್ಟು ಜೀವನ್ ಚುಟ್ಟು ಚುಟ್ಟು ಅನ್ನಕತ್ತೈತಿ. ಹಸನ್ ಮಾಡಿ ತೊಗೊಂಬಂದು ಅಲ್ಲಿ ಗಿರ್ನ್ಯಾಗ ಇಟ್ಟು ಬಂದೀವಿ.
ಮಧ್ಯಾಹ್ನ ಮೇಲೆ ಅಂದ್ರೆ ಮತ್ತೆ ಸಂಜೆಗೆ ಒಯ್ದಾತನ.
ಒಟ್ನಲ್ಲಿ ಇವತ್ತು ನಿನ್ನೆ ಕರ್ಚಿಕಾಯಿ ತೊಗೊಂಬಂದಾರ ಬಾಗಲಕೋಟ್ಯಾಗ. ಕರ್ಚಿಕಾಯಿ, ಬಿಸಿ ಜೋಳದ ರೊಟ್ಟಿ, ಪಲ್ಯ ಮಸ್ತ್. ಅದ ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೈತಿ ನಿಮ್ಗೆ. ಎಲ್ಲ ಪೇದಕ್ಕೆ ಹೋಗಿದ್ವ?
ಅದೇವಿ ಎಲ್ಲ ಪೇತಕ್ ಹೋಗಿದ್ ನಿನ್ನೆ ವರ್ಚ್ಗಲ್ಲಿಗೆ.
ಉಂಡಿ ಕೊಡಾಕ, ಉಂಡಿ ಕೊಡಾಕ ನಮ್ಮ ಅಕ್ಕ ಉಂಡಿ ಕೊಡಾಕ ಹೋಗ್ಯಾನವ.
ಹೌದಾ?
ನಾನು ಹೋಗಿ ಕೊಟ್ಟು ಬರ್ಬೇಕು.
ಕೊಟ್ಟು ಬಾ, ನಿಂಗೆ ಬೇಡ ಅಂದಾರ.
ಆಯ್ತು ಕೊಡ, ಇವತ್ತು ನೀವು ಹೋಗಿ ಹೊಳ್ಳಿ ಬಂದು ಹೋಗಿ ಕೊಟ್ಟು ಒಂದು ಎರಡು ಸಾವಿರ ರೂಪಾಯಿ ಸೀರೆ ಹಾಕು. ಯೂಸ್ ಮಾಡಿರಂಗಿಲ್ರಿ ಯಾರೋ ರೀ.
ಮಾಡಂಗಿಲ್ರಿ. ಈಗ ನಾನು ಅದಕ್ಕ ನಮ್ಮ ಮನ್ಯಾಗ ಇವ್ರು ಎರಡೂವರೆ ಲಕ್ಷ ಅಂದ್ರಿ ಅವಾಗ.
ಎಷ್ಟ್ರಿ
ಎರಡೂವರೆ ಲಕ್ಷ ಕೊಡು ಅಂದ್ರಿ, ನಾನು ಬ್ಯಾಡ ಅಂದ್ರಿ.
ಇದನ್ರಿ?
ಹ್ಞೂ ರೀ, ಗಾಡಿ ನಾವು ಹೋಗಿ ಹೊಸ ಗಾಡಿ ಇದ್ದಂಗೆ ಐತಿ.
ಎಷ್ಟು ವರ್ಷದ ಐತ್ರಿ ಅದ?
ನಮ್ದು ಒಂಬತ್ತು ವರ್ಷ ಆಯ್ತು, ಒಂಬತ್ತು ಹತ್ತು ವರ್ಷ ಆಯ್ತು.
ಒಂಬತ್ತು ವರ್ಷದ ಐತ್ರಿ ನಿಮ್ದು ಗಾಡಿ ರೀ.
ಏನು ಇದಿಲ್ಲ, ನಮ್ದು ಮೂವತ್ತೈದು ನಲ್ವತ್ತು ವರ್ಷ ರನ್ನಿಂಗ್ ಐತಿ ನಮ್ದು.
ಅವಾಗ ಎಷ್ಟು ಐತ್ರಿ ನಿಮ್ಮ ಗಾಡಿ ರೀ? ಇಲ್ಲಿ ಹೋತ್ ನೋಡ್ರದ, ಇದ ನೋಡ್ರದ.
ಇಂಥದ್ರಿ ಇದು ಬ್ಯಾಡ ಅಂತಾರ್ರಿ ಇವ್ರಿ. ಅವ್ ಬಂದ್
ಅಂದ್ರೆ ಏನು ಹೋಗುದ್ರಿ ಮತ್ತೆ ಅದನ್ನ ಅನುಭವಿಸ್ಬೇಕಲ್ರಿ.
ಆಗುದು. ಬಸ್ಸಿಗೆ ರೂಢಿನೇ ಇಲ್ರಿ, ರೂಢಿ ತಪ್ಪಿಟ್ಟೈತಿ ಹೋಗುದು. ಮುಂಚೆ ಅದನ್ನು ಗಾಡಿಗೆ ಹೋದವ್ರಿ ಇವ್ರ ಮನ್ಯಾಗ ರೀ. ಅದ್ರಾಗ ಇವು ಅಂತಿದ್ರಿ ಅಂದಾಗ ಇವು ಬಸ್ನಾಗ ಕಿರಿಕಿರಿ ಮಾಡ್ಕೊಂತ ಬಸ್ಸಿಗೆ ಹೋಗುದಿಲ್ಲ. ನಮ್ಮ ತಮ್ಮ ಕರ್ಕೊಂಡು ಕಾರ್ ತೊಗೊಂಡ್ ಹೋಗ್ಬಿಡ್ತೀನಿ ರೀ. ಇಲ್ಲ ಅಂದ್ರೆ ಈಗ ಮೊನ್ನೆ ತಿರ್ಸಂಗಿ ಬರಾಕನು ಮತ್ತೊಬ್ಬ ಡ್ರೈವರ್ನ ಕರ್ಕೊಂಡ್ ಬಂದೀವ್ರಿ ನಾವ್ ರೀ.
ಹ್ಞೂ
ಕಾರ್ ತಗೊಂಡ ರೀ. ಬಸ್ಸಿಗೆ ಅಂದ್ರೆ ಕಿರಿಕಿರಿ ಮಾಡಾಕತ್ ಬಿಡ್ತಾನ್ರಿ ಅದು. ನಾ ಇಪ್ಪತ್ತು ರೂಪಾಯಿ ಕೊಟ್ಟು ತಗೊಂಬಂದ್ ನೋಡ್ರಿ.
ಬ್ಯಾಗ್ ಬ್ಯಾಗ್ ಬ್ಯಾಡ ಬಿಡ್ವಾ.
ಬ್ಯಾಗ್ ಅಲ್ಲ, ಡಬ್ಬಿ.
ನಾವೀಗ ತುಳಸಿಗಿರಿ ಬಂದೀವಿ. ಈಗ ಹೋಗಿ ಹನುಮಪ್ಪನ ದರ್ಶನ ಮಾಡ್ಕೊಂಡು ಬರ್ತೀವಿ.
ಮಾಮಿ, ಆ ಗಾಡಿ ಹಂಗೈತ್ ನೋಡು.
ಹ್ಞೂ
ಆರೆಂಜ್ ಐತೆ, ಆರೆಂಜ್ ತಗೋಬೇಡ.
ಗಾಡಿ
ಬೈಕ್ ಹೆಂಗ್ರಿ?
ಮೂವತ್ತು ರೀ ನಲ್ವತ್ತು ರೇಟ್ ಹೆಚ್ಚು.
ಕಾಯಿ ರೇಟ್ ಎಷ್ಟೈತಿ?
ಎಣ್ಣೆ ಕಪ್ ಕಾವು.
ಏನಿ ಬ್ಯಾಡ.
ನೀವು ತಗೋರಿ, ಇದು ಹಣ್ಣು ಹೂವು ತಗೋತೀರನ? ಹೌದಾ? ಹಾಂ, ಬರ್ನ. ಹಾಂ, ಅವಂಗ ಏನಾರ ಬೇಕಾ? ನೋಡು, ಅಲ್ಲೇ ಕುಂತ್ಕೊಂಡು
ಹಿಡುವ.
ತಗೋ. ಮಲ್ಲಿಗೆ ಹೂ ತಗೋ ನೀನು. ಘಮ ಘಮ ಪರಿಮಳದಾವ.
ಬೇಡ.
ಹ್ಯಾಂಗ್ ಮಾಡಾರಿ?
ಬೇಡ ಬಿಡ್ ಮಾಮಿ ಬರುತ್ತೆ.
ನಾನ.
ಏನ್ರಿ ಅದ? ಅಪ್ಪೆ ಅಲ್ಲಿ ದೇವ್ರಿಗೆ ಹೋಗಿ ಬರ್ನ, ಹೋಗಿ ಬಂದು ತೊಗೊಂಡೋಗುನು. ಬಾ ಇಲ್ಲ, ನಾ ಎತ್ಕೋತ್ನ ಬಾ ಬಾ ಬಾ, ನಾ ಎತ್ಕೋತ್ನ, ತೊಗೊಂಬರ್ನು ಬಾ ನಾವು. ಬಾ ಇಲ್ಲಿ.
ಮಮ್ಮಿನ ಇಲ್ಲೇ ಬಿಟ್ಟು ಹೋಗೋಣ ನಾಳೆ ಹೋಗೋ ಮುಂದೆ.
ರೊಕ್ಕ ಕಟ್ಟಿರಲ್ಲ.
ಶನಿವಾರ ಅಲ್ರಿ. ಕೈ ಹೊಡ್ಸೀನ್ರಿ. ಅವ್ನು ಇದನ್ನ ಬ್ಯಾಗ್ ಹತ್ತಿ ಹಿಡ್ಕೊ, ಆಂಟಿ ಕೈಯಾಗಿನ ಮಾಲಿನ ಹಿಡ್ಕೊ.
ಎಲ್ಲಿ ಹೋದ್ರು?
ಇಲ್ಲಿ ಕಾಯಿ ಹೊಡ್ಸಾಕತ್ತ. ಏ ಇಲ್ಲ, ಸ್ವಲ್ಪ ಹಾಕೋರಿ.
ಈಚ ಕಡೆ ಮನಿಗೆ ಬಂದಿರ, ಬಸ್ಸಿ ಬಂದಿರ?
ಗಾಡಿ ತಂದೆ.
ಫ್ರೆಂಡ್ಸ್ ಸಿಕ್ಕ್ರ ಅವ್ನಿಗಿಲ್ಲೇ.
ಬನ್ನೂರ ಕಾರ್ ಗಾಡಿ ಹೇಳ್ಯಾರ, ಬನ್ನೂರ ಕಾರ್ ಗಾಡಿ.
ಹಾಂ, ಹೌದು, ದೌಡ ಬಂದಂಗ ಆತ.
ನಮಸ್ಕಾರ ಹಾಕಿದ್ರು. ಹಾಂ, ದೌಡ್.
ಇಲ್ಲಿ ಹನುಮಾನ್ ಚಾಲೀಸಿನ ತೋರ್ಸಾಕತ್ತೇನಲ್ಲ, ಯಾರಿಗಾದರೂ ಓದೋ ಅಭ್ಯಾಸ ಇರಲಿಲ್ಲ ಅಂತಂದ್ರೆ ನೀವು ಆ ವಿಡಿಯೋದೊಳಗತಿ ಸಿಗ್ತಾವೆ, ಅಟ್ಲೀಸ್ಟ್ ಅದನ್ನಾದರೂ ಕೇಳಿ. ಪ್ರತಿದಿನ ಹನುಮಾನ್ ಚಾಲೀಸ್ನ ನಾವು ಓದೋದ್ರಿಂದ, ಅದನ್ನು ಕೇಳೋದ್ರಿಂದ ನಮ್ಮಲ್ಲಿರುವ ನಮಗೆ ಬೇಕಾಗಿರುವಂಥದ್ದನ್ನು ಸಿಗ್ತೈತಿ. ಎಲ್ಲ ನಮ್ಮ ಕಷ್ಟಗಳು ಎಲ್ಲನೂ ದೂರ ಆಕ್ಕವ. ಬಟ್ ನಾವು ಯಾವುದೋ ಏನೋ ಒಂದು ಪೂಜೆ ಆಗಲಿ, ಏನೋ ಒಂದು ಓದೋದಾಗಲಿ ಮಾಡಿದ್ರೂ ಅದ್ರ ಮ್ಯಾಗ ನಂಬಿಕೆ ಇರಬೇಕು. ನಂಬಿಕೆನ ಇಟ್ಟು ನಾವು ಮಾಡಿದ್ವಿ ಅಂದ್ರೆ ಖಂಡಿತ ನಮಗೆಲ್ಲನೂ ಒಳ್ಳೇದನ್ನ ಆಕ್ಕೇತಿ. ನಾವೀಗ ನಮ್ಮ ಮನೆ ದೇವರ ದರ್ಶನ ಮಾಡಕ್ಕಂತ ಹೇಳಿ ಬಂದಿದ್ವಲ್ಲ, ದೇವ್ರ ದರ್ಶನ ಮಾಡ್ಕೊಂಡು ಬಂದೀವಿ.
ಇಲ್ಲಿ ಇದನ್ನ ಹಾಕೊಂಡ್ ಬರ್ರಿ.
ಫೈನಲಿ ಒಂದು ತಾಸನ ಒಂದು ಅರ್ಧ ತಾಸು ಆತಂತ ಅನಿಸ್ತೈತಿ. ಭಾಳ ಗದ್ದಲ ಇತ್ತು ಈ ಶನಿವಾರ.
ಬರ್ರಿ.
ನಾವಲ್ಲಿ ದರ್ಶನ ಮಾಡ್ಕೊಂಡು ಬಂದು ಇಲ್ಲಿ ಗೋಪಾಲ್ ತುಂಬಿಸೋದು, ಇಲ್ಲಿ ಹಿಂಗೆ ಇದನ್ನ ಹಾಕ್ತಾರಲ್ಲ ಆಂಜನೇಯ ಸ್ವಾಮಿ ಗೋ ಇದು ತಿರುಪತಿ ತಿಮ್ ತಿಮ್ಮಪ್ಪನ ಮರು ಜನ್ಮ ಏನೋ ಅಂತ ಹೇಳ್ತಾರೆ. ನೀವು ಯಾರಾದರೂ ಇಲ್ಲಿ ತುಳಸಿಗಿರಿ ಆಂಜನೇಯ ಸ್ವಾಮಿ ಗತಿ ಹೋಗದೆ ಇರೋರು ಇದ್ರಂದ್ರೆ ಈ ಕಡೆ ಏನಾದರೂ ಬಂದ್ರಂದ್ರೆ ಹೋಗಿ ಬರ್ರಿ. ಭಾಳ ಪವರ್ಫುಲ್ ಟೆಂಪಲ್ ತುಳಸಿಗಿರಿ ತಿಮ್ಮಪ್ಪ.
ಕೊಡ್ತೇನೆ ಅದನ್ನ ಗಾಡ್ಯಾಗ ಇಟ್ಬಿಡ್ತೀನಿ ನಾನು ಏನ ಮತ್ತೆ.
ಫುಲ್ ಭರ್ಜರಿ ಜೋರ್ ಜಾತ್ರೆ ಮಾಡೋಣ ಬರ್ರಿ. ಇಲ್ಲಿ ತರ ಎಲ್ಲ
ಇಲ್ಲ ಐತ ಬಾ, ಅಲ್ಲ ಐತ್ ಗೋ.
ಎಲ್ಲಿ ಹೋಗೋಣ?
ಹ್ಮ್.
ಓ ಬೈ, ಬಂದೂಕ್ರಿ.
ಅದು ನೂರ ಇಪ್ಪತ್ತು.
ಏನದ ಇದು ಕೊಡು.
ನೂರ ಹತ್ತು.
ಕೈಯಾಗಂತೂ ಕೈಯಾಗ ಒಂದೊಂದು ಒಲೆ ಅವ್ನ ಹುಡುಗ ಒಂದ್ ಬೇಕಲ್ರಿ ಮನ್ಯಾಗ.
ಏ ಒಂದು ತಗೋರಿ. ಅವೇನು ದೊಡ್ಡ
ಬ್ಯಾಡ ಬಿಡು, ಒಂದ್ ಅವ್ನು ಮನ್ಯಾಗ ಒಂದ್ ಅದಾನ್ರಿ. ಒಂದೇ ಕೊಟ್ಬಿಡು ಮೊಬೈಲ್. ಕೈಯಾಗ ತಗೊಂಡು ಕೊಡ್ತಾ ಕೊಡು. ಅತ್ತ ಇಲ್ಲಮ್ಮ ನೋಡೋಣ. ಏ ತನ ಏ ತಡ್ರಿ, ಇಲ್ಲಿ ತಡ್ರಿ.
ಹೆಂಗೈತದ?
ಗಾಡಿ ಕಾರ್ ಹೋಗ್ನವ.
ಇಲ್ಲ ತೊಗೊಂಬರಕ್ ಹೋಗ್ಯಾನ.
ಬೈಕ್ ಕಡೆ ಗಾಡಿ ಬರ್ತಾವ ಅಲ್ಲಿ
ಹಂಗೈತಿ.
ಅಂತಿಲ್ರಿ.
ನಾವೀಗ ದೇವ್ರ ದರ್ಶನ ಮಾಡ್ಕೊಂಡ್ ಬಂದ ವಾಪಸ್ ಊರಿಗೆ ಹೊಂಟೀವಿ.
ನೀವು ಏನು ಯಾವ ಹಣ್ಣು ತೊಗೊಳವ್ರಿ, ನಾ ಹಂಗ ದಾಟೋದ್ರಿ.
ಮುಂದದವಳು ಚಿಕ್ಕೋನು.
ಇದೊಂದು ಏದ್ರಿ, ಒಬ್ರು ತರ್ಬಿದ್ರಿ ಇಪ್ಪತ್ತು ಮಂದಿ ಬರ್ತಾರ್ರಿ ಇವ್ರಿ. ಅದೊಂದು ಇದ.
ಗಿಡ ಅದ ನೋಡಿ, ಚಿಕ್ಕ.
ಹಾಂ, ತಗೊಳ್ರಿ ಚಿಕ್ಕು, ತಗೋ.
ಒಂದ್ ನಾವ್ ಇಲ್ಲೇ ಪ್ರತಿಭಾಗ ಏನ್ ಬೇಕು ನೋಡಾಕಿ ತಗೋತಾಳ. ಒಂದ್ ಡ್ರ್ಯಾಗನ್ ತೊಗೊಂಡ್ ಕಟ್ ಮಾಡಿಸ್ಕೊಂಡ್ ರೊಕ್ಕ ಕೊಟ್ಟು ತೊಗೊಂಬರ್ರಿ, ಇಲ್ಲೇ ತಿನ್ನು. ನಾನು ಫಸ್ಟ್ ಟೈಮ್ ಡ್ರ್ಯಾಗನ್ ಟೇಸ್ಟ್ ನೋಡಾಕತ್ತೀನಿ.
ಅವೆಲ್ಲ ಡ್ರ್ಯಾಗನ್ ಆದವಲ್ಲ.
ಅಲ್ಲಿ ಹೆಚ್ಚು ಕಡೆ ಇದ್ದಲ್ಲ.
ಚಿಕ್ಕ ಮುಂದೆ ನೋಡ್ರಿ, ಇದ್ದವ್ರು ತಗೊಂಡಿಲ್ಲ ನಡಿತೈತಿ.
ಇಲ್ಲಿ ಅದಾರ ಮುಂದೆ.
ಅಲ್ಲಿ ಮುಂದೆ ಚಿಕ್ಕು ಮಸ್ತ್ ಇದ್ವು.
ಇವ್ರು ಚಿಕ್ಕು ಏನ್ ಮಾಡ್ತಾರ್ರಿ, ಕೆಳಕ್ಕೆ ಸುಮಾರು ಹಾಕ್ತಾರ್ರಿ, ಮ್ಯಾಗ ಚಲೋ ಕೊಡ್ತಾರ್ರಿ.
ಹ್ಮ್ ಹೌದ್ರಿ, ಹಂಗ ಮಾಡಿರ್ತಾರ್ರಿ.
ಎಲ್ಲ ಉಳ್ಕ ಇರ್ತಾವ ಬಿಡ್ರಿ.
ಹ್ಞೂ ರೀ, ಒಂದ್ಸರಿ ತಗೊಂಡ್ ಮೋಸ ಹೋಗಿನ್ರಿ, ಹಂಗಾಗಿ ಅಂಜಿಕೆ ಬರ್ ತಗೊಳಕ್ರಿ.
ನಾ ಕೇಳೀನ್ರಿ, ಕೆಜಿ ಮೇಲೆ
ನೂರು ರೂಪಾಯಿ ಕೊಡ್ರಿ.
ಪ್ಯಾರ್ಲನ ನಾವು
ಕೊಡುದ್ರಿ ಅದು.
ಬೇರ್ಕಾಯಿ ಇದ್ವಲ್ರಿ ತೋಟದಾಗ.
ನಾ ಹರ್ಕೊಂಡಿಲ್ಲ, ಹರ್ಕೊಲಿಲ್ಲ, ಹರ್ಕೊಂಡ್
ಹರ್ಕೊ ಅಂದಿ, ಹರ್ಕೋರ ಅದ್ ನೀನ ಮಾಡ್ಬೇಕಲ್ಲ.
ನಾನ ಮಾಡಬೇಕಲ್ಲ.
ಎಲ್ಲಾರು ತಗೊಳಕ್ರಿ.
ಈ ಲಿಂಬಿಕಾಯಿ ತೋಯ್ತಿ ಏನ್ ಮಾಡ್ದೆ?
ನೂರು ರೂಪಾಯಿ ಕೊಡ್ರಿ.
ಹೆಂಗ್ರಿ ಕೊಡೋದು?
ಭಾಳ ಅದ ಹಣ್ಣು.
ನಿಂಬೆಹಣ್ಣ ನಿಂಬೆಹಣ್ಣು ಬ್ಯಾಡ ಬಿಡ್ರಿ, ಮಾವಿನಕಾಯಿ ಉಪ್ಪಿನಕಾಯಿ ಅದಾವ್ರಿ.
ಏ ಮಾವಿನಕಾಯಿ ಉಪ್ಪಿನಕಾಯಿ ಹೋದವ್ರಿ ಅವು. ನಿಂಬೆ
ಏ ಅದಾವ್ರಿ,
ಇನ್ನೊಂದು ಕೊಡ್ರಿ ಪೇರು.
ಹಣ್ಣು ಸೀಸನ್ ಈಗ ರೀ.
ನಮ್ಮ ಮನ್ಯಾಗ ಇನ್ನೂ ಅದಾವ್ರಿ ಮಾವಿನಕಾಯಿ ಇವು.
ಇನ್ನೊಂದು ಕೊಡ್ರಿ ಚಿಕ್ಕು, ಇದನ್ನ ಕೊಡ್ರಿ.
ಇನ್ನೊಂದು ಬುಟ್ಟಿ ಬೇಕ್ರಿ ಇದ್ರಿ.
ಡ್ರ್ಯಾಗನ್ ಇಲ್ರಿ ನಿಮ್ಮಂತಲ್ರಿ?
ಡ್ರ್ಯಾಗನ್ ಇಲ್ರಿ, ನಮ್ ಕಡೆ ಜಾಸ್ತಿ ಬೆಳೆಯಂಗಿಲ್ರಿ.
ಅದ್ರಾಗ ಇನ್ನೊಂದು ಹಣ್ಣು ಕೊಡ್ರಿ ಚಿಕ್ಕು.
ಯಾವ ಊರಕ್ಕ?
ಗೊತ್ತು
ಇಲ್ಲೇ ಬಡ್ಕೊಡ್ತೀರಿ?
ಇಲ್ಲೇ ಬಟ್ಗುರ್ಕಿ ನೋಡ್ರಿ.
ನಾಗನೂರು ಇಲ್ಲಿ ಒಬ್ರು ಹಣ್ಣು ಮಾರ್ತಾರಲ್ಲ ರೀ ಬಾಪ್.
ಅಲ್ಲೋಗತ್ ಮಾಡ್ತಾ ಇದ್ರೆ ಅಲ್ಲೋಗತ್ ಮಾಡ್ತಾ ಇದ್ರ.
ಆಯ್ತು, ನಮ್ಮ
ನಿಂಬೆ ಹಣ್ಣು ಹತ್ತು ರೂಪಾಯಿ ಕೊಡ್ರಿ.
ಎಂಬತ್ತು ರೂಪಾಯಿ ಒಟ್ಟು ಹಾಕೊಂಡ್ಬಿಡ್ರಕ್ಕ ಒಂದು.
ಬ್ಯಾಡ್ರಿ.
ಬ್ಯಾಡ್ರಿ,
ಅಷ್ಟನ್ನ ಏನ್ ಬರ್ತದಕ್ಕ? ಇದನ್ನ ಹಾಕ್ತೀನಿ ಐವತ್ತು ರೂಪಾಯಿ ತುಂಬ ತುಂಬಿ.
ಬರ್ತೈತ್ರಿ, ಬ್ಯಾಡ್ರಿ.
ಈ ಬುಟ್ಟಿ ಆದ್ರೆ ಹಾಕ್ತೀನಿ ನಿನಗೆ ಐವತ್ತು ರೂಪಾಯಿ. ಅದು ಪಪ್ಪಾಳಿ ಬುಟ್ಟಿ ತುಂಬಿ ನಾನು ಅದನ್ನ ತುಂಬಂಗೇ ಇಲ್ಲ.
ಬ್ಯಾಡ, ನಾವೇನು ನೆನೆಸ್ತೇವಾಳ್ರಿ.
ಪೇರು ಹೆಂಗ್ ಕೊಡೋರು ಹೇಳ್ರಿ?
ಹೆಂಗ್ ನೆನಸ್ತೀರ ಅಂತ ಹಂಗ ಕೊಡಕಾಕತ್ತ.
ನಾ ಕೇಳೀನ್ರಿ, ಮೂರ ಕೊಡೋದ್ ನಾಲ್ಕು ರೀ.
ಹಾಂ, ಬ್ಯಾಡ ಬಿಡ್ರಿ,
ಹಾಂ,
ಚಲೋ ಅನ್ನ ಐತ್ರಿ, ಉಪ್ಪಿನಕಾಯಿ ಹಾಕಕ್ ಚಲೋನ ಐತ್ರಿ.
ಬ್ಯಾಡ್ರಿ,
ಎಷ್ಟಾದ್ರು?
ಬ್ಯಾಡ ಬಿಡ್ರಿ.
ನಲ್ವತ್ತರ ಕೊಡ್ತೀನಿ ಲಾಸ್ಟ್.
ನಾಲ್ಕು ಹ್ಞೂ, ತಂದು ಹಾಕೊಂಡ್ಬಿಡ್ರಿ.
ನಿಂಬೆ ಹಣ್ಣ ಬ್ಯಾಡ ಬಿಡ್ರಿ ನಮ್ಗೆ ರೀ. ಮತ್ತೆ ಬರತ್ತೀವ್ರಿ ನಾವು ರೀ ಹನುಮಪ್ಪಗೆ ರೀ.
ಬರಲ್ಲ ಇಷ್ಟು ಹಣ್ಣು ಐತ್ರಿ. ಬೋನ್ಗಿ ಕೇಳಿರಂತೆ ಇದನ್ನಾರ ತೋರ್, ನಲ್ವತ್ತು ರೂಪಾಯಿ ಹಾಕೋರಿ.
ಇವು ಚಲೋ ಇಲ್ಲ.
ಈ ತಗೋರಿ, ಇದು ಚಲೋ ಐತಿ.
ಅದು ಹೆಂಗೋ ಐತ್ರಿ ಮ್ಯಾಗ.
ಇಲ್ಲ ಇಲ್ಲ ಇಲ್ರಿ, ಬೇಕಾದ್ರೆ ಕಟ್ ಮಾಡ್ಕೊಡಂದ್ರೆ ಕಟ್ ಮಾಡ್ತೀನಿ.
ಅವು ಹೆಂಗ್ರಿ ಬಾಕ್ಸ್ನ್ಯಾಗ ಬಾಕ್ಸ್ನ್ಯಾಗ ರೀ?
ಇದ್ರ ನಲ್ವತ್ತು ರೂಪಾಯಿ ಉಳ್ದೈತಕ್ಕ ನಿಂದ.
ಅವ ಇವ್ನ ಹಚ್ಚಾತೀನಿ ನಾನು.
ಎಷ್ಟು ತಗೊಂಡ್ರಿ?
ಹಾಂ ರೀ. ಏ, ಹತ್ತು ರೂಪಾಯಿ ಕಾರ್, ನೂರು ರೂಪಾಯಿ ಕಾರ್.
ಅದು ನಲ್ವತ್ತು ರೂಪಾಯಿ ಕೊಟ್ಟು ನಿಂಬೆ ಹಣ್ಣು ಹಾಕೊಂಡ್ಬಿಡು.
ಬ್ಯಾಡ್ರಿ, ಹತ್ತು ರೂಪಾಯಿ ಎಷ್ಟು ಸಾಕು, ನಾ ಏನು ಮಾಡಕ್ಕೆ.
ಅವೇನ್ ಐವತ್ತ ನಿಂಬೆ ಹಣ್ಣು ಅದ ಅಂತ ಯಾವ
ಗೋಣ್ಕಾಪಕ್ಕೆ ನಮ್ಮ ಊರು ಬಿಗ್ತಾನ ಭಾಳ ಅದಾರ ರೀ.
ಕೊಡ್ಬಾರಿ ಬಾರೇನೆ ಇರ್ತೀವಿ.
ನಾಲ್ನೂರ ಅವೇನ ಅದಾವಲ್ಲ.
ಹಾಂ,
ನೀವು ಯಾವ ಮಂದಿಯಾರ್ರಿ? ಒಂದು ಹೆಣ್ಣಾರ ನೋಡ್ರಿ ನನ್ನ ಗಂಡಗ್ರಿ.
ನೀವು ಯಾವ ಮಂದಾರ ಹೇಳ್ರಿ, ಆಮೇಲೆ ನಾವು ಕುರುಬ್ರಿ.
ನಾವು ರೀ, ನಾವು ವಾಲ್ಮೀಕಿ ರೀ. ಹೌದ್ರಿ.
ವಾಲ್ಮೀಕಿ ಮಂದ್ಯಾರ ಇಲ್ಲ ಇಲ್ರಿ,
ಎಲ್ಲ ನಿಮ್ಮ ಮಂದಿನ ಐತ್ರಿ ಅಲ್ಲಿ.
ಹೆಂಗೆ ರೀ? ಎಲ್ಲಾರ ಒಂದು ಹುಡುಕ್ರಿ.
ಎಲ್ಲಿ ಇಲ್ರಿ ಅಕ್ಕಾರ. ಇಲ್ಲಿ ನಮ್ಮ ಸುನಗದಾಗ ಅದಾವ ನೋಡ್ರಿ ವಾಲ್ಮೀಕಿ ಮಂದ್ಯಾರ.
ಹೌದ್ರಿ, ನೋಡ್ರಿ ಒಂದು.
ಅಲ್ಯಾರ ನೋಡ್ರಿ ಮ.
ಅಲ್ಲಾರ ನೋಡುನೇನ
ಏ
ಹಂಗಲ್ಲ, ಬಿಳಿ ಕಾಗದ
ನಾನು ನಿಮ್ಗೆ
ಹೆಂಗ್ರಿ?
ಮೇಲೆ ಸಹಿ ಮಾಡ್ಬಿಡಕ್ಕ,
ಕೊಡ್ತೇನೆ ಹೇಳಿ.
ಹ್ಞೂ, ಅವು ರುಚಿ ಇರ್ತಾವಿಲ್ಲ, ಅವು ರುಚಿ ಇರ್ತಾವಿಲ್ರಿ ನಮಗೆ ರೀ.
ಒಂದ್ ನೋಡ್ಬಿಡ್ತೀನಿ ನಾನು.
ಮತ್ತು ಹೋ ರೀ.
ಆಯ್ಕ ಬಿಳಿ ಕಾಗದ ಮೇಲೆ ಸಹಿ ಮಾಡಿ ನೀನು ಆಮೇಲೆ ನೋಡ್ತೀನಿ.
ಹ್ಞೂ ರೀ, ಮಾಡೋಣಲ್ರಿ. ಆಸ್ತಿ ಎಲ್ಲ ನನ್ನ ಹೆಸ್ರ ಮ್ಯಾಗ ಐತ್ರಿ ಈಗ ರೀ. ಬೆಳಿಗ್ಗೆ ಕಾಗದದ ಮ್ಯಾಗ ಹೆಸ್ರು ಮಾಡಕ್ಕೆ ಸಹಿ ಮಾಡಾಕ ಏನೈತ್ರಿ?
ಅಲ್ಲ, ನೀವ ಮಾಡಂದ್ರಲ್ಲ, ಅದಕ್ಕ ಬರ್ಸ್ಕೊಂಡ್ ಸಹಿ ಮಾಡಿ.
ನಲ್ವತ್ತು ಮಾಡಿ ಕೊಡ್ರಿ.
ಹೋಗ್ತೀರಾ?
ಶಿವದವ ನೀವು ತಿನ್ನುವ ಶಿವ ಅದಾವ್ರಿ, ತಿಂದ್ ನೋಡ್ರಿ.
ಮಸ್ತ್ ಐತಿ.
ಇಲ್ರಿ, ತಿನ್ನತಂತ ಚಲೋ ಐತಿ ನೋಡು, ಹಂಗ ತಿನ್ಬೇಡ.
ನೀವು ತಿಂದ್ ನೋಡ್ರಿ. ನೀವೆಲ್ಲ ಹಂಗೆ ಹೆಂಗೆ ಕೆ ಜಿ ರೀ?
ಸ್ವೀಟ್ ಐತೆ.
ಹೆಂಗೆ ಕೆ ಜಿ ರೀ?
ನಲ್ವತ್ತು ಮಾಡೀನ್ರಿ.
ಲೋಕಾಪುರದಾಗ ಸಸ್ತ ಅದಾವ್ರಿ.
ನಾವು ಸಸ್ತನ ಕೊಡಾತೀವಿ.
ನಮಗೂ ತೊಗೊಂಬ.
ತಗೋ.
ಇಂಥವು ರುಚಿ ಬರ್ತಾವ್ರ ಅಕ್ಕಾರ, ಅವು ರುಚಿ ಬರೋದಿಲ್ರಿ ಮತ್ತು ಹಸ್ರುಗಾಯಿ ರೀ.
ಹೋತು ನೀನು.
ನೀವೇನು ತಗೋತೀರಿ?
ಏನ್ ಒಂದು ಒಂದೇ ತಗೋತೀನಿ ರೀ ಅನ್ನ ತಗೋತೀನಿ.
ನಿಂಗೇನು ಬೇಕು?
ಏನ್ ತಗೋತೀಯ?
ಇಡ್ಲಿ ವಡ ಬೇಕೋ, ಪುರಿ ಬೇಕೋ, ದೋಸೆ ಬೇಕೋ?
ಪುರಿ.
ಬಿಡ ಕೈ ಅಲ್ಸ.
ಏಕಿ ಹೊಲಸ್ ಮುಟ್ಬಾರ್ದು ಹಂಗ.
ನಾವು ನಾಷ್ಟಾತ್ ಏನು ಮಾಡಿರ್ಕಿಲ್ಲ, ಹಂಗೆ ಹೋಗಿದ್ವಿ. ಈಗ ನಾಷ್ಟ ಮಾಡಕ್ಕಂತ ಹೇಳಿ ಬಂದೇವಿ ಇಲ್ಲಿ.
ಈಗ ನೀವು ಪುರಿ ತೊಗೋತೀರಿ?
ಬೇಡ್ರಿ, ನಾವೊಂದೇ ಸಾಕ್ರಿ, ಅವ ತಿನ್ನೋದಿಲ್ರಿ.
ಒಂದು ಪ್ಲೇಟ್ ರೀ. ನೀವೇನು ತೊಗೋತಿ?
ನಾವು ವಡ ತಗೋತೀವಿ ನೋಡ್ರಪ್ಪ.
ಏ ಕಮ್ಮರ್ ಪುರಿ ತೊಗೋಬೇಕಲ್ಲ.
ಎಲ್ಲ ಒಂದ.
ತಗೋ ತಗೋ, ಯಾವ ತಗೋತ ನೀವು?
ಆಯ್ತು.
ಪುರಿ, ನೀವು ವಡ, ನಾ ಪುರಿ.
ನೀನು
ಮೂರು ಪುರಿ ಕೊಡ್ರಿ, ಒಂದು ವಡ ಕೊಡ್ರಿ.
ಇಡ್ಲಿ ಬೇಡ ಅಂತ ಮತ್ತೆ. ಇಡ್ಲಿ ಬ್ಯಾಡ್ರಿ.
ಇಡ್ಲಿ ಬೇಡ, ವಡ ಅಷ್ಟ. ಪುರಿ ಗರಂ ಐತೆ.
ನೀವು ಇಡ್ಲಿ ತಿಂತೀರಿ? ನೀವು ಇಡ್ಲಿ ತಿಂತೀರಿ? ಹ್ಞೂ, ಬ್ಯಾಡ ಹೇಳಪ್ಪ.
ಏನ್ ಕೇಳ್ತಾರಲ್ಲ ಏನ್ ಕೇಳ.
ರೀ, ನಾಷ್ಟ ಮಾಡ್ರಂತ ವಡಾ ತಗೊಂಡಂತ.
ನಾವು ಒಟ್ಟ ಮನ್ಯಾಗ ನಾಷ್ಟಾ ಆದ್ರೆ ಮಾಡಿದ್ರೆ ಒಟ್ಟ ಗಾಂವ್ ಬರೋದಿಲ್ರಿ. ನಮಗೆ ರೊಟ್ಟಿನೇ ಬೇಕ್ರಿ.
ನಾವು ರೊಟ್ಟಿನ ನೋಡ್ರಿ ಅಣ್ಣ.
ಒಟ್ಟ ಕಟಕ್ ರೊಟ್ಟಿನೇ ಇಲ್ರಿ ಅದು.
ನಮಗೂ ಚಪಾತಿ ಆಗಿ ಬರಂಗಿಲ್ರಿ.
ನಮಗೆ ಎಂತಾವ್.
ಬಾರ್ದಂತ ಫುಡ್ ಫುಲ್ ಫುಡ್ ಕಲರ್ ಹಾಕ್ಯಾರ್ರಿ.
ಏ ಗಟ್ಟ.
ಫುಡ್ ಕಲರ್ ಹಾಕ್ಯಾರ ಅಂತ ಅಂತ ಒಳಗೆ ಹೋದ್ರ ಅವ್ರು, ಇಲ್ರಿ ನಾವು ಫುಡ್ ಕಲರ್ ಎಲ್ಲ ಯೂಸ್ ಮಾಡಂಗಿಲ್ರಿ ಅಂತಂದ್ರೆ, ನಮ್ಗೆ ಗೊತ್ತಾಕೈತ್ರಿ ಫುಡ್ ಕಲರ್ ಯೂಸ್ ಮಾಡಿದ್ ನೀವು ಅಂತಂದ್ರಿ.
ಏ ಭಾಳ ಸರಿ ಇಲ್ರಿ.
ನಮಗೆ ಚಟ್ನಿ ಗಿಟ್ನಿ ಬೇಕಾಗಿಲ್ಲ.
ಪುರಿ ಎಷ್ಟು ಸಾಕು?
ಹಚ್ಕೊಂಡು ಕೊಡು.
ನಾಷ್ಟ ಮುಗಿಸ್ಕೊಂಡೆ ಮತ್ತು ನಮ್ದು ಜರ್ನಿ ಕಂಟಿನ್ಯೂ ನೋಡ್ರಿ. ನಮ್ಮ ಮನೆ ಕಡೆ ಟೈಮು ಹನ್ನೆರಡು ಆತು, ಒಂದಾತ.
ಬೇಡ.
ಅದಷ್ಟು ಆತ.
ಆದಷ್ಟು ಆತು, ಹನ್ನೆರಡು ಆತು ಟೈಮ್.
ಒಂದು ಅಕ್ಕಿನ.
ಪಿಸ್ತೂಲ್ ತೋರಿಸ್ಪ ನಿಂದು ಬಂದೂಕ, ಬಂದೂಕ್ ತೋರ್ಸು. ಯಾರು ಏನಾರ ಅಂದ್ರೆ ಅಂದ್ರ ಬಂದೂಕಿಲ್ಲ ಏನು ಮಾಡೋದು, ಹೊಡೆದ್ ಬಿಡೋದು, ಹೌದಿಲ್ಪ? ಹಂಗೈತ್ ನೋಡ್ರಿ ನಮ್ದು. ಲೈಸೆನ್ಸ್ ಐತಿ. ಒಂದಲ್ಲ ಅಂತ ಎರಡು ಅದೇವು, ಎರಡು ಬಂದೂಕ್ ತಗೊಂಡೇವ್ ನಾವು. ಪಿಸ್ತೂಲ್ ಅಲ್ಲ, ಬಂದೂಕ್.
ಮನೆ ಹೋಗಿವಂತ ಎಲ್ಲ ಕೇಳ್ಬರ್ತಾವ. ಏಯ್.
ಮನೆ ಮನೆಗೆ ಹೋಗಿ ಇದನ್ ಮಾಡುವಂತಿಪ್ಪ.
ಒಂದ್ ಜರ ತಗೋತಾರೆ.
ನನ್ ಕಡೆ ದಕ್ಷ ಬೋತಾಗ ನಿನಗ.
ಆಗ ಬಟ್ಟಾಗ.
ಏ ಬಟ್.